ಬಂದ್ರ.
ಮಾಡ್ಲಿಕತ್ತೀರಿ?
ಹಾಂ. ಇದು ಅಗರಬತ್ತಿ ಹಚ್ಚು.
ಹ್ಞೂ.
ಭಾರಿ ಆಗಿದೆ ಅವತ್ತು.
ಬರ್ರಿ.
ಬಂದಿ ರಂಗೋಲಿ ಪಂಗೋಲಿ ಆರ್ಬಟೆ.
ಹೌದ್ರಾ?
ಚಿತ್ರಕಲಾದವ್ರು ಹಾರು.
ಹ್ಞೂ ಹ್ಞೂ.
ಕೂಡು. ಹೂವನೇ ಸಿಕ್ಕಿಲ್ರಿ ಅದಕ್ಕೆ.
ಇರಲಿ,
ಸುಮ್ಮನೆ.
ಹನಿ ಹೂವನೇ ಶ್ರೇಷ್ಠ.
ಹ್ಞೂ ರೀ, ಅದಕ್ಕೆ ಇದ್ದಷ್ಟು ಹಾಕಿರ.
ಹ್ಞೂ.
ಹ್ಞೂ ಹ್ಞೂ. ಶಾಸ್ತ್ರದಾಗ ಹ್ಯಾಂಗದಂದ್ರೆ, ಖರೀದಿ ಮಾಡಿದ ಹೂವು ತಂದು ಏರ್ಸಿರ ಶಸ್ತ್ರ ತೊಗೊಂಡು ದೇವ್ರಿಗೆ ಚುಚ್ಚಿದಂಗಂತ.
ಹ್ಞೂ ರೀ. ಹಾಂ. ಹೌದ್ರಿ.
ನಾವು ಅದ್ರ ದೇವ್ರ ಸಲುವಾಗಿಂತೆ ನಾವು ಹೂವು ಬೆಳೆಸ್ಬೇಕು, ದೇವ್ರ ಸಲುವಾಗಿಂತೆ ನಾವು ಮನೆ ತುಳಸಿ ಬೆಳೆಸ್ಬೇಕು, ಅವನ್ನೇ ನಾವು ಏರ್ಸ್ಬೇಕು ಅಂತ.
ಹೌದು ಮತ್ತೆ.
ಅನಿವಾರ್ಯ ಸಿಗಂಗಿಲ್ಲ.
ಹ್ಞೂ.
ಈಗ ನಾಲ್ಕು ನಾಲ್ಕು ಆರು ಆರು ಅಂತಸ್ತು ಮನೆ ಇರ್ತಾವ.
ಹಾಂ ಹಾಂ.
ಎಲ್ಲಿ ಬಿತ್ತಬೇಕು, ಎಲ್ಲಿ ಬೆಳಿಬೇಕು ಹೂವು ತುಳಸಿ? ಒಂದಿಷ್ಟು ಕುಂಡಲ್ದಾಗ ಹಚ್ಚಿದ್ರೆ ಅವು ಎಷ್ಟು ದಿನ ಇರ್ತಾವೆ ಇರ್ತಾವೆ.
ಹೌದು.
ನೆಲದ ಮೇಲೆ ಬೆಳೆದದ್ದೇ ಬೇರೆ. ಅವು 4 ದಿನ ಆಗೋಣ ಮತ್ತು ಬೇರು ನೆಲಕ್ಕೆ ಹತ್ತನ ಮುಗೀತಲ್ಲ.
ಇದಕ್ಕೆ ಹಾಕ್ತೀರಾ? ಇದಕ್ಕೆ ಹಾಕ್ರಿ, ಇದನ್ನು ಇದು ಮಾಡಿ. ಹಾಂ.
ಬೇರ ದಂಡಿಗೆ ಹತ್ತಿತಂದ್ರೆ ಒಣಗವೆ ಅವು.
ಹೌದು ರೀ.
ಹಿಂಗಾಗಿ ಅನುಕೂಲ ಆಗಂಗಿಲ್ಲ.
ಅನುಕೂಲ ಆಗಂಗಿಲ್ಲ.
ಮೊದಲಿನ ಲೆಕ್ಕನೇ ಬೇರೆ, ಈಗಿನ ಬೇರೆ.
ಈಗಿಂದ ಬೇರೆ.
सांगा बाई. नमस्कार. कुठे? सांगा. ಬರ್ತದಲ್ಲ, ಅದಕ್ಕೇನು, ಅದಕ್ಕೆ ಏನು ಸಂಬಂಧ ಇಲ್ಲ. ಮಾವರು ಏನದಲ್ಲ ಅಂದರೆ ನಿಮ್ಮ ಮನೆಯವರು, ನಿಮ್ಮ ಮನೆಯವ್ರ ತಾಯಿನೇ ಅಲ್ಲ, ಆವತ್ತಂತೂ ಅವ್ರಂತೂ ಮಾಡ್ಕೊಳ್ಳೇಬೇಕಂತಿರ್ತದ ಅಷ್ಟೇ ಅದ.
ಸರಿ.
ಉಳ್ದೋರ್ ಮನ್ಯಾಗಿನವರು ಯಾ ಮಾಡ್ಕೋಬೇಕು ಮಾಡಬಾರ್ದು ಹಿಂಗೆ ಏನೇನು ಇಲ್ಲ. ಬರ್ತಾ ಬರ್ತಾ ಅದಕ್ಕೇನು ಸಂಬಂಧ ಇಲ್ಲ, ಅದಕ್ಕೆ ಏನು ಸಮಸ್ಯೆನೇ ಇಲ್ಲ. ಹ್ಞೂ ರೀ.
ಇದೊಂದು ಇದು ಅದ, ಬ್ರಹ್ಮಾಂಡ ದಾನದ್ದು
ಆಯ್ತು,
ಹೌದೌದು, ಅಷ್ಟೇ.
ಲಾಸ್ಟ್ನ್ಯಾಗ ಮುಗಿದ.
ನಡೀತು ನಡೀತು.
ಅವ್ರಿಗೆ ಕೊಡ್ದೆ ನನಗೆ.
ನಿಮಗೆ ಕೊಡ್ತೀನಿ.
ಹ್ಞೂ. ಇದೇನು ಬರ್ದು
ಯಾವ್ದು ಅದ? ಇದು ಕಾರ್ತಿಕ್ ಸ್ನಾನದ ಮಾಸದಾಗ ಸ್ನಾನ ಮಾಡೋ ಮುಂದೆ, ಹಾಂ, ಇದು ಹರಕೆ ಬಿಡೋ ಮಂತ್ರ.
ಹಾಂ, ಮಂತ್ರ ಮತ್ತು ಕಾರ್ತಿಕ. ಹೌದು ಹೌದು.
ಎಲ್ಲಾರು ಮಾಡ್ತೀನಿ ನಾನು.
ಬಚ್ಚಲ್ದಾಗ ಹಚ್ಬೇಕಲ್ಲ ಮತ್ತೆ ಇಲ್ಲಿ.
ಬಚ್ಚಲ್ದಾಗ ಒಂದು ಹಚ್ಚಿ ಇದು ಹರಕೆ ಕೊಡೋದು.
ಹೌದಾ?
ಹಾಂ, ಇದು ಹರಕೆ ಮಂತ್ರ.
ಇಲ್ಲಿ ಬಂದ್ಮೇಲೆ.
ಹಾಂ, ಬಂದ್ಮೇಲೆ
ಸ್ನಾನದ್ದೂ ಮಂತ್ರವ, ಸಂಕಲ್ಪ ಅವ ಮಂತ್ರ.
ಸ್ನಾನದ ಮಂತ್ರ ಬಚ್ಚಲ್ದಾಗ ಹಚ್ಚೀನಿ, ಅಲ್ಲಿ ಹಚ್ಚೀನಿ ಅಲ್ಲಿ.
ಆಯ್ತು.
ಹಾಕಿ ಮಾತಾಡ್ರಿ.
ಇವು ಏನಾಗ್ಯಾವ, ತೆಳಕಾಗ್ಯಾವ ಹೊರಗೆ ಮನೆಗಳಿಗಿಂತ.
ಹಾಂ
ಏನು ಇವು ಮಳೆ ಪಳೆ ಬಂದ್ರೆ ನೀರು ಒಳಗೆ ಬರಂಗ.
ಹಾಂ, ಹಾಗೆ ಆಗ್ಯಾವ ಬರ್ರಿ ಇವೆಲ್ಲ.
ಹೇಳಿ.
ಏ ನಿಂದರಿ, ಹೋಗ್ಬರ್ರಿ,
ಓ ಯಾಕೆ?
ಅಯ್ಯೋ, ಚಾ ಬೇಡ,
ಕಾಫಿ ಮಾಡ್ತೀನಿ.
ಏ ಬೇಡವಾ, ಯಾ ಏ
ಆಗ ಬೇಡ.
ಏ ಇಲ್ಲ,
ಸಲ ಕುಡಿಯಮ್ಮ
ಇಲ್ಲ,
ಎಷ್ಟು ಸಲ ಇಲ್ಲ,
ಒಂದೇ ಒಂದೇ
ನಾನು ಕುಡ್ದೇನಿ.
ಸಾಕು.
ಮಿನಿಟ್ನಾಗ.
ಅವ್ರು ಏನು ಮಾಡ್ತಾರೆ?